ಸಿಂಹರಾಶಿಯವರು ಯಾವ ವಯಸ್ಸಲ್ಲಿ ಅವ್ರಿಗೆ ಆ ಯೋಗ ಬರುತ್ತೆ, ಅವ್ರು ಯಾ ಎಂತ ಭೂಮಿ ತಗೊಬೇಕು, ಅವರು ಯಾವ ಕಡೆ ದಿಕ್ಕಲ್ಲಿ ತಗೊಂಡ್ರೆ ಒಳ್ಳೇದು ಗುರುಜಿ, ತಿಳಿಸ್ಕೊಡಿ.
ಸಿಂಹರಾಶಿಯವರಿಗೆ ಮೂವತ್ತೊಂದನೇ ವಯಸ್ಸಿಗೆ ಗೃಹ ನಿರ್ಮಾಣ ಯೋಗ ಬರುತ್ತೆ.
ಹ್ಮ್.
ನಿವೇಶನ ಖರೀದಿ ಮಾಡುವಂತ ಯೋಗ, ಜಮೀನ್ ಖರೀದಿ ಮಾಡುವಂತ ಯೋಗಗಳು ಇವ್ರಿಗೆ ಬರ್ತದೆ.
ಹ್ಮ್.
ಆದ್ರೆ ಪ್ರಾಬ್ಲಮ್ ಏನ್ ಗೊತ್ತಾ, ಇವ್ರು ಯಾವ್ದೇ ಮನೆ ಕಟ್ಲಿ ಒಂದ್ ಸಣ್ಣ ಜಗಳ ಇಲ್ಲದೆ ಮುಗಿಯಲ್ಲ.
ಹ್ಮ್.
ಇವ್ರಿಗೆ ನಾಲ್ಕನೇ ಮನೆ ಅಧಿಪತಿ ಕುಜ ಅಲ್ವಾ?
ಹ್ಮ್.
ಚತುರ್ಥೇ ಕುಜ ಮರ್ಕಟ ಕುಲತಿ ನಾದೋತ್ರ ಮಾತೃವ್ಯಸನಿ ನಿತ್ಯಂ ಕ್ಷುಣ್ಣಮಾನ ನಿಶಾ ವಿಹರತಿ ಚ ಹೀನಾಭಿಮಾನೋ ಭವೇತ್. ಸೈಟ್ ತಗೊಂಡ್ಮೇಲೆ, ಮನೆ ತಗೊಂಡ್ಮೇಲೆ ಅತ್ಯಂತ ದುಃಖವನ್ನ ಕೊಡ್ತಾನೆ, ರಾತ್ರಿ ನಿದ್ದೆಯನ್ನ ಕೊಡಲ್ಲ, ಅಶಾಂತಿಯನ್ನ ಕೊಡ್ತಾನೆ, ವಿಪರೀತವಾದ ಸಮಸ್ಯೆಗಳು, ತಾಯಿಗೆ ಅನಾರೋಗ್ಯ, ರಕ್ತ ಸಂಬಂಧ ಕಾಯಿಲೆಗಳು, ಮನೆಯಲ್ಲಿ ಕಲಹ, ಮೇಜರ್ ಪ್ರಾಬ್ಲಮ್ಗಳು ಬರುತ್ತೆ.
ಹ್ಮ್. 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 ಹ್ಮ್.
ಮನೆಯಲ್ಲಿ ಒಂದು ಕುಜನ ಯಂತ್ರ, ಒಂದು ಸೂರ್ಯನ ಯಂತ್ರವನ್ನ ಸ್ಥಾಪನೆ ಮಾಡುವಂಥದ್ದು ಮತ್ತು ಮಂಗಳವಾರದ ದಿನ ಸುಬ್ರಹ್ಮಣ್ಯನಿಗೆ ಕೆಂಪು ಬೇಳೆ, ಈ ಎಲ್ಲ ದೋಷಗಳು ನಿವಾರಣೆ ಆಗುತ್ತೆ.
ಹ್ಮ್. ಹ್ಮ್.
ಬೇಗ ಗೃಹ ನಿರ್ಮಾಣ ಮಾಡುವಂತ ಯೋಗ ಕೂಡ ಇವರಿಗೆ ಪ್ರಾಪ್ತಿಯಾಗತ್ತೆ.
ಹ್ಮ್.